ಇವರು ತಮ್ಮ ದುಡಿಮೆಗೆ ಹೆಸರಾಗಿರೋ ಜನ. ಧೈರ್ಯ, ನಿಷ್ಠೆ, ಬಲಿದಾನ, ಇವತ್ತಿಗೂ ಭಾರತಕ್ಕಾಗಿಯೇ ಜೀವ ತ್ಯಾಗ ಮಾಡ್ತಾರೆ. ಹೌದು, ನಾನು ಮಾತಾಡ್ತಿದ್ನೆ ಗೋರಖ ಸೈನಿಕರ ಬಗ್ಗೆ. ಇವರು ಯಾರು? ಭಾರತದಲ್ಲಿ ಇವರ ಪಾತ್ರ ಏನು? ಏಕೆ ಇವರ ಮೇಲೆ ಇವತ್ತು ಜನ ಭರವಸೆಯ ನೋಟ ಇಡ್ತಾರೆ? ಇಲ್ಲಿದೆ ನಿಮಗಾಗಿ ಸಂಪೂರ್ಣ ವಿಶ್ಲೇಷಣೆ ಗೋರ್ಖಾ ಸೋಲ್ಜರ್ಸ್ ಬಗ್ಗೆ. ಗೋರ್ಖ ಅಂದರೆ ನೇಪಾಳ ನಾಡಿನ ಮೌಲ್ಯಮಯ ಜನಾಂಗ. ಇವರು ಮೊದಲ ಬಾರಿಗೆ ಇತಿಹಾಸದಲ್ಲಿ ಪ್ರಬಲವಾಗಿ ಕಾಣಿಸಿಕೊಂಡಿದ್ದು 19ನೇ ಶತಮಾನದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಕಾಲದಲ್ಲಿ. ಗೋರ್ಖ ಯುದ್ಧದ ನಂತರ ಬ್ರಿಟಿಷ್ ಗವರಿಗೆ ಈ ಜನರ ಧೈರ್ಯ ಮೆಚ್ಚುಗೆ ತಂದಿತು. ಆದ್ದರಿಂದಲೇ 1815ರಲ್ಲಿ ಗೋರ್ಖ ರೆಜಿಮೆಂಟ್ ಆರಂಭವಾಯಿತು. ಭಾರತ ಸ್ವಾತಂತ್ರ್ಯ ನಂತರವೂ ಗೋರ್ಖ ಸೈನಿಕರನ್ನು ಭಾರತೀಯ ಸೇನೆ ಸೇರಿಸಿಕೊಂಡು 7 ಗೋರ್ಖ ಇನ್ಫೆಂಟ್ರಿ ರೆಜಿಮೆಂಟ್ಸ್ ಸ್ಥಾಪಿಸಿತು. ಇವರ ಧೈರ್ಯದ ನಿದರ್ಶನಗಳನ್ನು ನಾವು ನೋಡಿದ್ದೀವಿ. 1962 China War, 1965 and 1971 Indo-Pak Wars, Kargil War, ಎಲ್ಲೆಡೆ ಇವರು ಮುಂಚೂಣಿಯಲ್ಲಿ ಹೋರಾಟಿದ್ರು. ಒಂದು ಸಾಧಾರಣ ಸೈನಿಕಕ್ಕಿಂತ ಈ ಗೋರ್ಖ ಸೈನಿಕರಲ್ಲಿ ಏನು ವಿಭಿನ್ನ? ಇವರು ಶಿಸ್ತುಪಾಲನೆ, ನಿಷ್ಠೆ, ಶಕ್ತಿಶಾಲಿ ಶಾರೀರಿಕ ತಯಾರಿ ಮತ್ತು ಖುಕ್ಯುರೈ ಅಂದರೆ ಅವರ ವಿಶಿಷ್ಟ ಕತ್ತಿಯು ಇವರ ಗುರುತು. ಇವರು ಜಗತ್ತಿನ ಅತ್ಯುತ್ತಮ ಯೋಧರಲ್ಲಿ ಒಬ್ಬರು ಎಂಬ ಹೆಸರು ಪಡೆದಿದ್ದಾರೆ. ಇಷ್ಟೆಲ್ಲ ಮಹತ್ವ ಇದ್ದರೂ ಗೋರ್ಖ ಸೈನಿಕರ ನೇಪಾಳದ ನರಿಕತೆ ನಿವೃತ್ತಿಯಿಂದ ಅನೇಕ ಸವಾಲುಗಳು ಉದ್ಭವವಾಗಿವೆ. ಪಿಂಚಣಿ, ಸೇವಾ ಹಕ್ಕುಗಳು ಮತ್ತು ಅಸ್ತಿತ್ವದ ಬಗ್ಗೆ ಪ್ರಶ್ನೆಗಳೆತ್ತಲ್ಪಟ್ಟಿವೆ. ಇವು ಭಾರತದ ಹಾಗೂ ನೇಪಾಳದ ನಡುವೆ ರಾಜಕೀಯ ಚರ್ಚೆಗಳಿಗೂ ಕಾರಣವಾಗಿವೆ. ಗೋರಖ ಸೈನಿಕರು ನಮ್ಮ ದೇಶದ ಶಕ್ತಿ ಚಿಹ್ನೆ. ಅವರು ರಾಷ್ಟ್ರಕ್ಕಾಗಿ ಕೊಡುವ ಸೇವೆ ಯಾರೂ ಮರೆಯಬಾರದು. ಆದರೆ ಅವರ ಹಕ್ಕುಗಳಿಗೂ ಸರಿಯಾದ ಗೌರವ ಸಿಗಬೇಕು ಅನ್ನೋದು ಕೂಡ ಸತ್ಯ. ಇದ್ರ ಹಿಂದೆ ಅಷ್ಟೊಂದು ಇತಿಹಾಸ, ತ್ಯಾಗ, ಧೈರ್ಯ ಇರುವುದು ನಮ್ಮೆಲ್ಲರಿಗೂ ತಿಳಿದಿರಬೇಕು. ನಿಮ್ಗೆ ಈ ಮಾಹಿತಿ ಇಷ್ಟವಾಯ್ತಾ? ಗೋರ್ಖ ಸೈನಿಕರ ಬಗ್ಗೆ ನೀವು ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋ ಆಸಕ್ತಿ ಇದ್ರೆ ಕೆಳಗಿನ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಅಂತಹ ತಥ್ಯಾಧಾರಿತ ವಿಶ್ಲೇಷಣೆಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.